ಎಲ್ಲರಿಗೂ ನಮಸ್ಕಾರ. Jnanavikasa ಯೂಟ್ಯೂಬ್ ಚಾನಲ್ ಜ್ಞಾನದ ಜಗಲಿ ಎನ್ನುವಂಥ ಒಂದು ವಿಶಿಷ್ಟ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಈ ಒಂದು ವೇದಿಕೆಯ ಆಶ್ರಯದಲ್ಲಿ ನಾನು ಈ ದಿನ ಸಾಹಿತ್ಯ ಅಭಿರುಚಿ ಅನ್ನುವಂಥ ವಿಷಯದ ಕುರಿತು ನಾನು ನನ್ನ ಕೆಲವು ಚಿಂತನೆಗಳನ್ನ ನಮ್ಮ ಸಹೃದಯ ವೀಕ್ಷಕರ ಜೊತೆಯಲ್ಲಿ ಹಂಚಿಕೊಳ್ಳಿಕ್ಕಿದ್ದೇನೆ. ಸಾಹಿತ್ಯ ಅಭಿರುಚಿ ಅನ್ನುವಂಥ ಒಂದು ವಿಷಯ, ಆ ಇವತ್ತಿನ ದಿವಸ ಸಾಹಿತ್ಯದ ಓದು ತುಂಬಾ ಕಡಿಮೆ ಆಗ್ತಾ ಇದೆ ಅಂತ ಹೇಳುವಂತ ಒಂದು ಕೂಗು ಎಲ್ಲ ಕಡೆಯಲ್ಲೂ ಕೂಡ ಕೇಳಿ ಬರ್ತಾ ಇದೆ. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ತುಂಬಾ ವೇಗದ ಜಗತ್ತು, ಇವತ್ತು ವಿದ್ಯುನ್ಮಾನ ಯಂತ್ರಗಳ ಒಂದು ಜಗತ್ತಿನಲ್ಲಿ ನಾವಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಸಾಹಿತ್ಯದ ಕುರಿತಾದಂಥ ಒಂದು ಅಭಿರುಚಿ ಮತ್ತು ಆ ಥರದ ಒಂದು ಕಾಳಜಿ, ಆ ತಾಳ್ಮೆ ಇವತ್ತು ನಮ್ಮಲ್ಲಿ ಇವತ್ತು ಉಳಿದಿಲ್ಲ ಅಂತ ಹೇಳುವಂಥದ್ದು ತುಂಬಾ ವಿಷಾದದ ಒಂದು ಸಂಗತಿ. ಸರ್ವಜ್ಞ ಮಹಾಕವಿ ಒಂದು ಕಡೆಯಲ್ಲಿ ಹೇಳ್ತಾನೆ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳಿ. ಅಂದ್ರೆ ಸಾಹಿತ್ಯ ಎಲ್ಲರಿಗಿಲ್ಲ, ಸಾಹಿತ್ಯದ ಮಹತ್ವ ಗೊತ್ತಿರುವಂತವ್ರು ಕೆಲವರಿದ್ದಾರೆ, ಆದ್ರೆ ಅದು ಎಷ್ಟೋ ಜನರನ್ನ ತಲುಪಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಾಹಿತ್ಯದ ಆ ಮಹತ್ವವನ್ನು ಅರಿಯದೇ ಇರತಕ್ಕಂಥವ್ರು ಅವರ ಸಂಖ್ಯೆ ತುಂಬಾ ವ್ಯಾಪಕವಾಗಿದೆ ಅಂತ ಹೇಳ್ತಕ್ಕಂಥ ಒಂದು ವಿಷಾದದ ಮಾತನ್ನ ಸರ್ವಜ್ಞ ಆ ತ್ರಿಪದಿಯಲ್ಲಿ ಕೊನೆಯಲ್ಲಿ ಹೇಳ್ತಾನೆ. ನಮ್ಗೆಲ್ಲ ಗೊತ್ತಿದೆ, ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಸಾಹಿತ್ಯ ಸಂಗೀತ ಕಲಾವಿಹೀನ ಸಾಕ್ಷಾತ್ ಪಶುಹು ಪುಚ್ಚ ವಿಷಾಣಹೀನ. ಅಂದ್ರೆ ಆ ಸಾಹಿತ್ಯ, ಸಂಗೀತ, ಕಲೆ ಇವುಗಳ ಅಭಿರುಚಿ ಯಾರಿಗೆ ಇರೋದಿಲ್ವೋ ಅಂಥವರು ಕೋಡು ಮತ್ತು ಬಾಲ ಇಲ್ಲದ ಪಶುವಿಗೆ ಸಮಾನ ಅಂತ ಹೇಳುವಂತ ಮಾತು ಸಂಸ್ಕೃತದಲ್ಲಿ ಬರ್ತದೆ. ಅಂದ್ರೆ ನಮ್ಮ ಹಿಂದಿನ ತಲೆಮಾರು ಆ ಸಾಹಿತ್ಯ, ಸಂಗೀತ, ಕಲೆಗಳಿಗೆ ಎಂತ ಮಹತ್ವವನ್ನು ಕೊಟ್ಟಿತ್ತು ಅನ್ನುವಂಥದ್ದನ್ನ ಆ ಸಾಲಿನ ಮೂಲಕ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಂದ್ರೆ ಒಬ್ಬ ವ್ಯಕ್ತಿಯ ಬದುಕು ಪರಿಪೂರ್ಣವಾಗಿ ಅರಳಬೇಕು ಅಂತಂದ್ರೆ ಅವನಿಗೆ ಸಾಹಿತ್ಯ, ಸಂಗೀತ, ಕಲೆಗಳ ಅಭಿರುಚಿ ಬೇಕಾಗ್ತದೆ ಅನ್ನುವಂಥದ್ದು. ಅದಕ್ಕಾಗಿ ನಮ್ಮ ಕನ್ನಡದ ಒಬ್ಬ ಮಹತ್ವದ ಕವಿ ಡಿ ವಿ ಗುಂಡಪ್ಪನವರು, ಡಿ ವಿ ಜಿ ಅವರು ಒಂದು ಶ್ಲೋಕವನ್ನ ಬರೀತಾರೆ, ತುಂಬಾ ಸುಂದರವಾಗಿರ್ತಕ್ಕಂಥದ್ದು. ಎರಡು ಕೋಣೆಗಳ ನೀ ಮಾಡು ಮನದ ಆಲಯದೆ, ಎರಡು ಕೋಣೆಗಳ ನೀ ಮಾಡು ಮನದ ಆಲಯದೆ, ಹೊರ ಕೋಣೆಯಲ್ಲಿ ಲೋಗರಾಟವನಾಡು, ವಿಶ್ರಮಿಸು ಮೌನದ ಒಳಕೋಣೆಯಲ್ಲಿ ಒಬ್ಬನೇ ಮಂಕುತಿಮ್ಮ ಅಂತ ಹೇಳಿ.
ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಎರಡು ಕೋಣೆಗಳನ್ನ ನಾವು ಮಾಡ್ಕೊಳ್ಬೇಕು ಅಂತ ಹೇಳಿ. ಹೊರ ಕೋಣೆಯಲ್ಲಿ ನಮ್ಮ ಲೌಕಿಕದ ಸಂಗತಿಗಳು, ನಾವು ಓದ್ಬೇಕು, ಆಮೇಲೆ ಉದ್ಯೋಗ ಮಾಡಬೇಕು, ಮದುವೆ ಆಗ್ಬೇಕು, ಮನೆ ಕಟ್ಟಬೇಕು, ಆಮೇಲೆ ಹಣ ಸಂಪಾದನೆ ಮಾಡಬೇಕು, ಇವೆಲ್ಲ ಬೇಕು. ಅಥವಾ ನಮ್ಮ ಸ್ನೇಹಿತರು, ಸಮಾಜದಲ್ಲಿ ಎಲ್ಲರ ಜೊತೆಯಲ್ಲಿ ಬೆರೀತಕ್ಕಂಥದ್ದು, ಇವೆಲ್ಲ ಬೇಕು. ಅದನ್ನೇ ಡಿ ವಿ ಜಿ ಅವರು ಹೇಳ್ತಾರೆ, ಹೊರ ಕೋಣೆಯಲ್ಲಿ ಲೋಗರಾಟವ ನಾಡು. ಆದ್ರೆ ಅದರಲ್ಲೇ ನೀನು ಕಳೆದು ಹೋಗ್ಬೇಡ. ಮನೆ ಕಟ್ಟೋದ್ರಲ್ಲಿ, ಮದುವೆ ಆಗಿ ಅದರಲ್ಲೇ ಸುಖ ಪಡೋದ್ರಲ್ಲಿ, ಹಣ ಸಂಪಾದನೆ ಮಾಡೋದ್ರಲ್ಲಿ ನಿನ್ನ ಬದುಕನ್ನ ಕಳೆಬೇಡ. ನೀನು ನಿನಗೆ ನಿನ್ನ ಒಂದು ಒಳಕೋಣೆ ಅಂತ ಕೂಡ ಒಂದು ಇರ್ಲಿ. ನಿನ್ನ ಮನಸ್ಸು ಹೇಗೆ ಮನೆಯಲ್ಲಿ ಬೇರೆ ಬೇರೆ ಕೋಣೆಗಳು ಇರ್ತದೋ ಆ ರೀ ಅದೇ ರೀತಿಯಲ್ಲಿ ನಿನ್ನ ಒಳಕೋಣೆಯಲ್ಲಿ ವಿಶ್ರಮಿಸು, ಮೌನದ ಒಳ ಒಳಕೋಣೆಯಲ್ಲಿ ಒಬ್ಬನೇ ಮಂಕುತಿಮ್ಮ. ಈಗ ಹೇಗೆ ನಾವು ನಮ್ಮ ಮನೆಯಲ್ಲಿ ಆ ನಮ್ಮ ಬೆಡ್ರೂಮಿಗೆ ಅಥವಾ ಖಾಸಗಿಯಾದಂಥ ಕೊಠಡಿಗಳಿಗೆ ನಾವು ಯಾರಿಗೂ ಪ್ರವೇಶ ಕೊಡೋದಿಲ್ವೋ, ಅದೇ ರೀತಿಯಲ್ಲಿ ನಮ್ಮ ಒಳಕೋಣೆಗೆ ಯಾರಿಗೂ ಕೂಡ ಪ್ರವೇಶವನ್ನ ನಾವು ಕೊಡಬಾರದು ಅಂತ ಹೇಳಿ. ಅಂದ್ರೆ ಅದು ನನ್ನ ತೀರಾ ಖಾಸಗಿಯಾದಂಥ ಒಂದು ಜಗತ್ತಾಗಿರ್ಬೇಕು. ಅಲ್ಲಿ ನನ್ನ ಅಭಿರುಚಿಗಳಿಗೆ ನಾನು ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ. ಅದು ಸಾಹಿತ್ಯದ ಓದಿರ್ಬೋದು, ಅದು ಕಲೆಯ ಅಭಿರುಚಿ ಇರ್ಬೋದು, ಸಂಗೀತ ಇರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯ ನನ್ನ ಮನಸ್ಸನ್ನ ಅರಳಿಸ್ತಕ್ಕಂಥ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಅನೇಕ ಸಂಗತಿಗಳಿರ್ಬೋದು. ಇವುಗಳ ಕಡೆಗೆ ನೀನು ಸ್ವಲ್ಪ ಸಮಯ, ದಿನದ ಕೆಲವು ಹೊತ್ತನ್ನಾದ್ರೂ ಅದಕ್ಕೆ ನೀನು ಮೀಸಲಾಗಿಡು ಅಂತ ಹೇಳುವಂತ ತುಂಬಾ ಸುಂದರವಾದಂತ ಮಾತನ್ನ ಡಿ ವಿ ಜಿ ಅವರ ಆ ಪದ್ಯದ ಮೂಲಕ ಹೇಳ್ತಾರೆ. ಅಂದ್ರೆ ಇವೆಲ್ಲ ಏನು ತೋರಿಸ್ತದೆ ಅಂತಂದ್ರೆ, ನಮ್ಮ ಲೌಕಿಕದ ಒಂದು ಬದುಕು ಒಂದು, ಅದರ ಆಚೆಗೆ ಇನ್ನೊಂದು ಬುದ್ಧಿ ಪ್ರಪಂಚದ ಜೊತೆಯಲ್ಲಿ ಭಾವ ಪ್ರಪಂಚವನ್ನ ನಮ್ಮ ಮುಂದೆ ತೆರೆದಿಡ್ತಕ್ಕಂಥ ಸಾಹಿತ್ಯ, ಸಂಗೀತ, ಈ ತರದ ಅಭಿರುಚಿಗಳು. ಹಾಗಾಗಿ ಸಾಹಿತ್ಯ ಅದು ನಮ್ಮ ಬದುಕನ್ನ ನಿರಂತರವಾಗಿ ರೂಪಿಸ್ತಾ ಬಂದಿರತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಮಾಧ್ಯಮ. ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಆ ಒಂದು ಸಾರಿ ಒಂದು ಅಕ್ಕಿ ಕೇಳಿತು, ಅನ್ನ ಅನ್ನವನ್ನ ಕೇಳಿತಂತೆ, ನೀನು ನನ್ನ ಹಾಗೇನೆ ಇದ್ದೆ, ಈಗ ನೀನು ಹೇಗೆ ಇಷ್ಟು ಮೃದುವಾಗಿದ್ದೀಯಾ, ಹೇಗೆ ಇಷ್ಟು ನಿನಗೆ ನಿನ್ನಲ್ಲಿ ಸುವಾಸನೆ ಬಂದಿದೆ, ಅದಕ್ಕೆ ಕಾರಣ ಏನು ಅಂತ ಹೇಳಿ. ಆಗ ಅನ್ನ ಹೇಳಿತಂತೆ, ನೋಡ ನೋಡು ನಾನು ಕೂಡ ನಿನ್ನ ಹಾಗೇನೆ ಇದ್ದೆ, ಆ ನನಗೆ ಬೆಂಕಿ ಮತ್ತು ನೀರಿನ ಸಂಪರ್ಕ ಉಂಟಾಯ್ತು, ಅವುಗಳ ಸಂಪರ್ಕದಿಂದ ನಾನು ಮೃದುವಾದೆ, ನಾನು ಮಧುರವಾದೆ, ಅಕ್ಕಿ ಎನ್ನುವ ಭಾವವನ್ನ ಕಳ್ಕೊಂಡು ಅನ್ನ ಎನ್ನುವಂತ ಅನುಭವವನ್ನ ನಾನು ಪಡ್ಕೊಂಡೆ ಅಂತ ಹೇಳಿ. ಅಂದ್ರೆ ನಾವು ಒಬ್ಬ ಮನುಷ್ಯನಾಗಿರೋದು ಬೇರೆ, ಆದ್ರೆ ಒಬ್ಬ ಸುಸಂಸ್ಕೃತ ಮನುಷ್ಯನಾಗಿರ್ತಕ್ಕಂಥದ್ದು ಬೇರೆ. ಒಬ್ಬ ಸುಸಂಸ್ಕೃತನಾಗಿರ್ತಕ್ಕಂಥ ವ್ಯಕ್ತಿಯಾಗಿ ನಾನು ನನ್ನ ಬದುಕನ್ನ ಮುನ್ನಡೆಸ್ತೇನೆ ಅಂತಂದ್ರೆ ನನಗೆ ಸಾಹಿತ್ಯದ ಓದು ತುಂಬಾ ಪ್ರಯೋಜನಕ್ಕೆ ಬಂದೇ ಬರ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನಾವೆಲ್ಲ ಸಾಹಿತ್ಯದ ವಿದ್ಯಾರ್ಥಿಗಳು. ಆ ಸಾಹಿತ್ಯ ಹೇಗೆ ನಮ್ಮ ಮನಸ್ಸನ್ನ ಅರಳಿಸಿದೆ, ನಮ್ಮ ಭಾವಕೋಶವನ್ನ ಅದು ವಿಸ್ತರಿಸಿದೆ, ನಮ್ಮ ಅರಿವಿನ ಜಗತ್ತನ್ನ ಅದು ಅದು ವಿಸ್ತಾರ ಮಾಡಿದೆ ಅನ್ನುವಂಥದ್ದೆಲ್ಲ ನಮ್ಮ ಅನುಭವಕ್ಕೆ ಬಂದಿದೆ. ಆದ್ದರಿಂದಲೇ ಪುಸ್ತಕಗಳನ್ನ ನಾವು ಬೆಸ್ಟ್ ಫ್ರೆಂಡ್ ಅಂತ ಕರೆಯುವಂಥದ್ದು. ನಮಗೆ ಎಷ್ಟೋ ಜನ ಸ್ನೇಹಿತರು ನಮ್ಮ ಬದುಕಿನಲ್ಲಿ ಬರ್ತಾರೆ, ಅವ್ರು ಹೋಗ್ತಾರೆ. ಎಷ್ಟೋ ಜನರಿಂದ ನಮಗೆ ಸಹಾಯ ಆಗ್ತದೆ. ಇನ್ನೆಷ್ಟೋ ಜನ ನಾವು ನಂಬಿಕೊಂಡಿರ್ತಕ್ಕಂಥ ನಮ್ಮ ಗೆಳೆಯರು, ಸ್ನೇಹಿತರು ನಮಗೆ ಮೋಸ ಮಾಡುವಂಥದ್ದು ಕೂಡ ಇರ್ತದೆ, ನಮ್ಮನ್ನ ಹರ್ಟ್ ಮಾಡುವಂಥದ್ದು ಇರ್ತದೆ, ನಮ್ಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಇರ್ತದೆ. ಆ ನಾವು ತುಂಬಾ ನೊಂದುಕೊಳ್ತೀವಿ, ಅಯ್ಯೋ ನಾನು ಇವನನ್ನು ತುಂಬಾ ನಂಬ್ಕೊಂಡಿದ್ದೆ, ಇವನಿಂದ ನನಗೆ ಹೀಗಾಯ್ತಲ್ಲ ಅಂತ ಹೇಳಿ. ಆದ್ರೆ ಪುಸ್ತಕ ಯಾವತ್ತೂ ಕೂಡ ನಮ್ಗೆ ನೋವು ಕೊಡೋದೇ ಇಲ್ಲ, ಅದು ಹರ್ಟ್ ಮಾಡೋದಿಲ್ಲ, ಯಾವತ್ತೂ ಕೂಡ ನಮ್ಮನ್ನ ಹರ್ಟ್ ಮಾಡೋದಿಲ್ಲ, ನಮ್ಮನ್ನ ನೋಯಿಸೋದಿಲ್ಲ, ಅದು ಯಾವತ್ತೂ ಜಡ್ಜ್ಮೆಂಟ್ ಕೊಡೋದಿಲ್ಲ. ಅದು ನೀನ್ ಹೀಗೆ ಮಾಡು, ಹೀಗೆ ಮಾಡಬೇಡ ಅಂತ ಹೇಳುವಂಥದ್ದನ್ನು ಯಾವತ್ತೂ ಕೂಡ ಅದು ಹೇಳೋದಿಲ್ಲ. ಒಂದು ಒಳ್ಳೆ ಪುಸ್ತಕ ಅದು ನಿರ್ಲಿಪ್ತವಾಗಿರ್ತದೆ. ಅದನ್ನ ಓದಿದ ಮೇಲೆ ನಾವು ಏನ್ ಮಾಡ್ಬೇಕು, ಏನ್ ಮಾಡ್ಬೇ ಮಾಡಬಾರ್ದು, ನಾವು ಹೇಗಿರ್ಬೇಕು, ಹೇಗಿರಬಾರ್ದು, ಯಾವುದು ಸರಿ ಯಾವುದು ತಪ್ಪು ಅನ್ನುವಂತ ವಿವೇಕವನ್ನ ನಮ್ಮೊಳಗೆ ನಾವೇ ಜಾಗೃತ ಮಾಡ್ಕೊಳ್ತೇವೆ. ಅಂಥ ಒಂದು ಅತ್ಯುತ್ತಮ ಗೆಳೆಯ ನಮ್ಮ ಏಕಾಂತವನ್ನ ಕಳೀತಕ್ಕಂಥ. ಏಕೆಂದ್ರೆ ನಮ್ಗೆಲ್ಲ ಗೊತ್ತಿದೆ, ಕೊರೋನಾ ಬಂದಂತ ಸಂದರ್ಭದಲ್ಲಿ ಆ ನಮ್ಮ ಆ ಎಷ್ಟೋ ಜನ ಏಕಾಂತದಲ್ಲಿ ಮನೆಗಳಲ್ಲೇ ಬಂದಿಯಾಗಿ ಇರುವಂತ ಸಂದರ್ಭಗಳು ಬಂದಿತ್ತು. ಹಾಗೇನೆ ಆಸ್ಪತ್ರೆಗಳಲ್ಲಿ ಅವ್ರನ್ನ ಐಸೋಲೇಟ್ ಮಾಡಿದ್ರು. ಯಾರು ಅವ್ರನ್ನ ಮನೆಯವರು ಕೂಡ ಹೋಗ್ಲಿಕ್ಕಿಲ್ಲ, ನೋಡ್ಲಿಕ್ಕಿಲ್ಲ, ಯಾರ ಜೊತೆಯಲ್ಲೂ ಅವರಿಗೆ ಸಂಪರ್ಕ ಇಲ್ಲ. ಅಂತ ಸಂದರ್ಭದಲ್ಲಿ ಅವರೆಲ್ಲ ಆ ಬದುಕಿದ್ದು ಓದಿನ ಮೂಲಕ. ವಸುಧೇಂದ್ರ ಕನ್ನಡದ ಆ ದೊಡ್ಡ ರೈಟರ್, ಅವ್ರು ಹೇಳ್ತಾರೆ, ಕೊರೋನಾ ನನ್ನ ಬದುಕ ಬರು ಏನು ಬರಹವನ್ನ ರೂಪಿಸಿತು ಅಂತ ಹೇಳಿ. ಅದರ ಮೂಲಕ ನಾನು ಎಷ್ಟೋ ಕೃತಿಗಳನ್ನು ಓದಿ ಬರಲಿಕ್ಕೆ ನನಗೆ ಸಾಧ್ಯ ಆಯಿತು ಅಂತ ಹೇಳಿ. ಈ ತರದ ಎಷ್ಟೋ ಉದಾಹರಣೆಗಳು ನಮ್ಮ ಮುಂದಿದೆ. ಇವತ್ತು ಬೆಂಗಳೂರಿನಂತ ಸಿಟಿಗಳಲ್ಲಿರ್ಬೋದು ಅಥವಾ ಬೇರೆ ಬೇರೆ ಪಟ್ಟಣಗಳಲ್ಲಿರ್ಬೋದು, ನಮ್ಮ ಮಕ್ಕಳು ವಿದೇಶಗಳಲ್ಲಿದ್ದಾರೆ. ನಿವೃತ್ತರಾಗಿರ್ತಕ್ಕಂಥ ಕನ್ನಡದ ಎಷ್ಟೋ ಜನ ಹಿರಿಯ ಸಾಹಿತಿಗಳು ಇವತ್ತೊಂದು ದಿವಸ ಓದು ಮತ್ತು ಬರಹದ ಮೂಲಕ ತಮ್ಮ ಆ ಒಂಟಿತನವನ್ನ ಕಳ್ಕೊಳ್ತಾ ಇದ್ದಾರೆ.
ಅವರಿಗೊಂದು ನೆಮ್ಮದಿ ಸಿಕ್ಕಿದೆ. ತಮ್ಮ ಬದುಕನ್ನ ಅವರು ಸಂತೋಷದಿಂದ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸಾಹಿತ್ಯ ಅನ್ನುವಂಥದ್ದು ಯಾವತ್ತೂ ನಮ್ಮ ಜೊತೆಯಲ್ಲೇ ಇರ್ತಕ್ಕಂಥದ್ದು. ಅದು ಸದಾ ನಮ್ಗೆ ಬೆಂಗಾವಲಾಗಿ, ನಮ್ಮ ನಮಗೆ ನೆರಳಾಗಿ, ನಮ್ಮ ಮನಸ್ಸಿಗೆ ಸಂತೋಷ ಕೊಡ್ತಕ್ಕಂಥ, ಮುದ ಕೊಡ್ತಕ್ಕಂಥ ಒಂದು ದೊಡ್ಡ ಒಂದು ಶಕ್ತಿ ಅದು. ಅದನ್ನ ನಾವು ನಮ್ಮ ಕಿರಿಯ ತಲೆಮಾರಿನಲ್ಲಿ ಬೆಳೆಸಬೇಕಾದಂತ ಅವಶ್ಯಕತೆ ಇದೆ. ನಾವು ಮಕ್ಕಳಿಗೆ ಪ್ರೆಸೆಂಟೇಶನ್ ಕೊಡುವಾಗ ಪುಸ್ತಕಗಳನ್ನ ಕೊಡುವಂಥದ್ದು, ಪುಸ್ತಕದ ಒಂದು ಆ ಅಭಿರುಚಿಯನ್ನ ಆ ಕಿರಿಯ ತಲೆಮಾರಿನಲ್ಲಿ ನಾವು ಬೆಳೆಸಬೇಕಾಗತ್ತೆ. ಆ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನುವಂಥ ಆ ಮಾತನ್ನ ನಾನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಸ್ಕಾರ.